ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಚಾಮರಾಜನಗರ ಜಿಲ್ಲೆಯ Gundlupete ಪಟ್ಟಣದಲ್ಲಿ ನಡೆದ ಹನುಮ ಜಯಂತಿ ಆಚರಣೆ ಸಮಿತಿ ಸದಸ್ಯರ ವಿರುದ್ಧ ಪೊಲೀಸ್ ಇಲಾಖೆ ದುರುದ್ದೇಶಪೂರ್ವಕವಾಗಿ ಎಫ್ ಐ ಆರ್ ದಾಖಲಿಸಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಬಿಜೆಪಿ ಚಾಮರಾಜನಗರ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ನಿರಂಜನ್ ಕುಮಾರ್ ನೇತೃತ್ವದಲ್ಲಿ Gundlupete ಪಟ್ಟಣದ ಹನುಮಾನ್ ದೇವಸ್ಥಾನದ ಮುಂಭಾಗದಿಂದ ಹೊರಟ ಪ್ರತಿಭಟನಾಕಾರರನ್ನ ಬಸವೇಶ್ವರ ವೃತ್ತದ ಬಳಿ ತಡೆದ ಪೊಲೀಸರು ಮತ್ತು ಹನುಮ ಭಕ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಆರಕ್ಷಕ ಠಾಣಾ ಮುಂಭಾಗವೇ ಪ್ರತಿಭಟನೆ ನಡೆಸಲು ಸಿದ್ಧತೆ ನಡೆಸಿದ್ದ ಹನುಮ ಭಕ್ತರಿಗೆ ಪ್ರವೇಶಾವಕಾಶ ನಿರಾಕರಿಸಿದ ಪೊಲೀಸರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ವೃತ್ತದಿಂದ ವಾಪಸ್ ಕಳುಹಿಸಿದ ಹಿನ್ನೆಲೆ ತಹಶೀಲ್ದಾರ್ ಕಚೇರಿ ಮುಂಭಾಗ ಜಮಾಯಿಸಿರುವ ಸಮಿತಿ ಸದಸ್ಯರು ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ರು. ಹನುಮ ಭಕ್ತರ ಮೇಲೆ ದುರುದ್ದೇಶಪೂರ್ವಕ ಕೇಸ್ ದಾಖಲಿಸಲು ಕಾರಣರಾದ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಗಂಭೀರ ವಿಚಾರವಾಗಿರುವುದರಿಂದ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕಾಗಮಿಸಬೇಕು ಎಂದು ಪಟ್ಟು ಹಿಡಿದರು.
ಪೊಲೀಸ್ ಇಲಾಖೆಯು ಹಾಕಿದ ನಿರ್ಬಂಧಗಳನ್ನೆಲ್ಲವನ್ನೂ ಒಪ್ಪಿ ನಾವು ಹನುಮ ಜಯಂತಿಯನ್ನ ಯಶಸ್ವಿ ಮಾಡಿದ್ದೇವೆ. ಯಾವುದೇ ಒಂದು ಇದು ಪೊಲೀಸ್ ಇಲಾಖೆಯವರ ಜೊತೆ ನಾವು ಸಹಕಾರ ನೀಡಿದು ಮತ್ತೆ ಎಲ್ಲ ಬಂದಂತ ಹನುಮ ಭಕ್ತರು ಸಹಕಾರ ಕೊಟ್ಟಿದ್ದ ಪರಿಣಾಮವಾಗಿ ಮೊದಲ ಬಾರಿ ಹನುಮ ಜಯಂತಿ ಯಶಸ್ವಿ ಆಯಿತು ಅಂತ. ಆದ್ರೆ ಸಂಜೆ ಆರು ಗಂಟೆ ಇದೇ ಹನುಮ ಆರು ಇಪ್ಪತ್ತಕ್ಕೆ ಮುಗೀತಾ ಇತ್ತು. ಆಂಜನೇಯ ಮೂರ್ತಿಗೆ ಮಂಗಳಾರತಿ ಮಾಡ್ತಾ ಇದ್ದು ಅಷ್ಟರಾಗ್ಲೇ ನಮ್ಗೊಂದು ಫೋನ್ ಬರುತ್ತೆ, ನಮ್ಮ ಡಿಜೆಯನ್ನ ವಶಪಡಿಸ್ಕೊಂಡಿದ್ದಾರೆ ಅಂತ. ನಾವು ಅಲ್ಲಿ ನಿಂತಿದ್ದಂತಹ ನಾವು ಡಿಜೆನು ಕೂಡ ತಂದಿರ್ಲಿಲ್ಲ. ನಾವೇನ್ ಅನುಮತಿಗೆ ಹಾಕೊಂಡಿದ್ದು ಹನ್ನೆರಡು ಸ್ಪೀಕರ್, ಅದೇ ಹನ್ನೆರಡು ಸ್ಪೀಕರ್ಗಳ ವಾಹನದೊಂದಿಗೆ ನಾವು ಮೆರವಣಿಗೆಯನ್ನ ಬಂದು ಈ ರಸ್ತೆಯಲ್ಲಿ ಹೋಗ್ಬೇಡಿ, ಹೋಗೋದಿಲ್ಲ, ಈ ರಸ್ತೆಯಲ್ಲಿ ಮೈಕ್ ಆನ್ ಮಾಡ್ಬೇಡಿ, ಮಾಡೋದಿಲ್ಲ, ಈ ರಸ್ತೆಯಲ್ಲಿ ಬೇಗ ಮೂವ್ ಆಗ್ಬೇಕು, ಆಗಿದೀವಿ, ಎಲ್ಲವನ್ನ ಮಾಡಿದ್ದೇವೆ. ನಮ್ಮ ಮೆರವಣಿಗೆಗೆ ಇಂತಿಂತ ಕಲಾ ತಂಡಗಳು ಬರ್ತವೆ, ಕ್ರೇನ್ ಮುಖಾಂತರ ಉತ್ಸವ ಆಂಜನೇಯ ಮೂರ್ತಿಯನ್ನು ನಾವು ಮೇಲೆತ್ತೀವಿ, ಎಲ್ಲವನ್ನ ಮಾಹಿತಿ ಕೊಟ್ಟಿದ್ದೇವೆ. ಅವ್ರು ಹೇಳಿದ ಪ್ರಕಾರ ಅಂಗಡಿ ಬೀದಿಯಲ್ಲಿ ಲೈನ್ ಇದೆ, ಮೇಲಕ್ಕೆ ಎತ್ತಕ್ಕಾಗಿಲ್ಲ, ಇಲ್ಲ ಇದು ಎನ್ ಎಚ್ ಎತ್ತಕ್ಕಾಗೋದಿಲ್ಲ, ಈ ರೀತಿಯಾದಂತ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಗಳಿಗೂ ಷರತ್ತುಗಳಿಗೂ ಒಪ್ಪಿ ಬಹಳ ಚೆನ್ನಾಗಾಯ್ತು. ಆದ್ರೆ ಅದಾದ ಎರಡು ದಿನದ ನಂತರ ಹನುಮ ಜಯಂತಿ ಆಯೋಜಕರು ಏನ್ ನಾವು ಅವತ್ತು ಪೊಲೀಸ್ ಠಾಣೆಯಲ್ಲಿ ತಾಲೂಕಿನಲ್ಲಿ ಮೊದಲ ಬಾರಿ ನಡೀತಾ ಇದ್ದಂತ ಹನುಮ ಜಯಂತಿಗೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಳಕ್ ಹೋಗಿದ್ದಾಗ ಒಂದ್ ಹತ್ತು ಜನರ ಹೆಸರುಗಳು ಮತ್ತು ಫೋನ್ ನಂಬರ್ ಗಳನ್ನ ಕೊಟ್ಟು ಆಯೋಜಕರು ಅಂತ ಅವರೇ ಗುರುತು ಮಾಡಿದ್ರು. ನಾವು ಮೊದಲೇ ಹೇಳಿದ್ದು, ನಮ್ಮ ಹನುಮ ಜಯಂತಿ ಆಚರಣಾ ಸಮಿತಿಯಲ್ಲಿ ಯಾವುದೇ ರೀತಿಯಾದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರೂ ಇಲ್ಲ, ಎಲ್ಲರೂ ಅಧ್ಯಕ್ಷರು ಎಲ್ಲರೂ ಉಪಾಧ್ಯಕ್ಷರು ಅಂತಾನೆ ಹೇಳಿದ್ದು. ಆದ್ರೂ ಆಯೋಜಕರುಗಳ ಹೆಸರು ಬೇಕು ಅಂತ ಕೊಟ್ಟಿದ್ದು. ಆದ್ರೆ ನಾಳೆ ನೋಡ್ತೀವಿ, ಒಂದ್ ಎರಡು ದಿನ ಆದ್ಮೇಲೆ ಆಯೋಜಕರು ಮತ್ತೆ ಕ್ರೇನ್ ಓನರು ಮತ್ತು ಕ್ರೇನ್ ಮಾಲೀಕನ ಸಮೇತ ಹನ್ನೊಂದು ಜನರ ಮೇಲೆ ಪೊಲೀಸ್ ಇಲಾಖೆಯವರು ಎಫ್ ಐ ಆರ್ ಅನ್ನ ದಾಖಲಿಸಿದ್ರು. ಅನೇಕ ಕಾರಣಗಳನ್ನು ನೀಡಿದ್ರು. ಏನು ಅಂದ್ರೆ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಹತ್ತುವರೆಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿ ಹನ್ನೆರಡು ಗಂಟೆಗೆ ಶುರು ಮಾಡಿದ್ರಿ ಅಂತ ಒಂದು ಕಾನೂನಂತೆ. ಜೊತೆಗೆ ಕ್ರೇನ್ ತರ್ತೀನಿ ಅಂತ ಹೇಳಿದ್ರಿ, ಆದ್ರೆ ಕ್ರೇನ್ ಅಲ್ಲಿ ನೀವು ಐವತ್ತಡಿ ಎತ್ತೀರಾ ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೊಂದು ಕೇಸ್ ಅಂತೆ.
ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುವುದನ್ನ ನಾವು ತಪ್ಪಿಸ್ಬೇಕು ಅಂತ ಹೇಳಿ ನಮಗೆ ಒತ್ತಡ ಬಂದು ನಾವು ಕೇಸನ್ನ ದಾಖಲಿಸಬೇಕಾಯಿತು ಅಂತ ಪೊಲೀಸ್ ಇಲಾಖೆಯವರು ತಿಳಿಸಿದ್ರು. ನಾವು ಅವ್ರು ಹೇಳಿದಂತ ಎಲ್ಲ ಷರತ್ತುಗಳಿಗೆ ಒಪ್ಪಿದ್ದೇವೆ, ಯಾವುದೇ ಷರತ್ತಲ್ಲೂ ಕೂಡ ನಾವು ಲೋಪದೇಶವನ್ನ ಮಾಡಿಲ್ಲ. ಹಾಗಾಗಿ ಇದು ದುರುದ್ದೇಶಪೂರ್ವಕವಾಗಿ ಯಾರ್ದೋ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆಯವರು ಹನುಮ ಭಕ್ತರ ಮೇಲೆ ಕೇಸನ್ನ ದಾಖಲಿಸಿದ್ದಾರೆ. ನಾವು ಕೇಸ್ಗೆ ಹೆದರ್ತಾ ಇಲ್ಲ. ಅದೇ ಇದೇ ಒಂದ್ ಎರಡು ತಿಂಗಳಿಂದನೂ ಕೂಡ ಕುಡಿಯ ನೀರಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ನಿರಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಬೃಹದಾಕಾರದಂತ ಪ್ರತಿಭಟನೆ ಮಾಡಿ ರಸ್ತೆಯಲ್ಲಿ ನಾವು ಕೂತಿದ್ದು ನಮ್ಮ ಮೇಲೆ ಹಾಕ್ಲಿ, ಅನೇಕ ಜನ ಕೂತೇ ಇರ್ಲಿಲ್ಲ, ಅವ್ರ ಮೇಲೂ ಕೂಡ ಕೇಸ್ ದಾಖಲಿಸಿದಾಗ ಇದೇ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ಮಾಡಿದಾಗ ಇಲ್ಲ ಸರ್ ನಾವು ಪರಿಶೀಲಿಸ್ತೀವಿ, ಎಲ್ಲವನ್ನ ನಾವು ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಕೂಡ ಅದ್ರದ್ದು ಏನು ವಿಚಾರ ನಮ್ಗೆ ಇನ್ನೂ ಬಂದಿಲ್ಲ. ಮತ್ತೆ ಇನ್ನೊಂದು ಕೇಸ್ ಆಗಿದ್ರು. ಹಾಗಾಗಿ ನಾವು ಒಂದು ದೃಢ ಸಂಕಲ್ಪವನ್ನ ಮಾಡುದು ಹನುಮ ಜಯಂತಿ ಆಚರಣಾ ಸಮಿತಿ.
ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಪವನ ಸುತ ಹನುಮಾನ ಕಿ, ಬಜರಂಗ ಬಲಿ ಹನುಮಾನ ಕಿ. ದುರುದ್ದೇಶಪೂರ್ವಕವಾಗಿ ಹನುಮ ಭಕ್ತರ ಮೇಲೆ ಕೇಸ್ ದಾಖಲಿಸಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುರುದ್ದೇಶಪೂರ್ವಕವಾಗಿ ಹನುಮ ಭಕ್ತರ ಮೇಲೆ ಕೇಸ್ ದಾಖಲಿಸಿರುವ ಪೊಲೀಸ್ ಇಲಾಖೆಗೆ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ದಾಖಲಿಸಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ. ಹಾಗಾಗಿ ಪೊಲೀಸ್ ಠಾಣೆಯ ಮುಂಭಾಗವೇ ನಾವು ಪ್ರತಿಭಟನೆ ಮಾಡಬೇಕು ಅಂತ ನಿರ್ಧಾರ ಆಗಿತ್ತು. ಆದ್ರೆ ಅನೇಕ ಒತ್ತಡಗಳನ್ನ ತಂದು ತಾಲೂಕು ಆಡಳಿತದ ಮುಂದೆ ಬಂದು ನಮ್ಮನ್ನು ಕಟ್ಟಾಕಿದ್ದಾರೆ. ಇಲ್ಲೂ ಕೂಡ ಉನ್ನತ ಅಧಿಕಾರಿಗಳು ಬರುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ. ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬ ಹನುಮಧಾರಿ ಹನುಮ ಕಾರ್ಯಕರ್ತಂದಾಗಿರುತ್ತೆ. ಹಾಗಾಗಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ನನ್ನ ಒಂದೆರಡು ಅನಿಸಿಕೆಯ ಪ್ರಾಸ್ತಾವಿಕ ನುಡಿಗಳನ್ನಾಡಲು ಅವಕಾಶ ಮಾಡಿದ.
ಹನುಮ ಜಯಂತಿ ಮಾಡ್ತೀವಿ ಅಂತ ಒಂದು ತಿಂಗಳ ಹಿಂದೆ ಅಷ್ಟೇ ನಾವು ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸಹ ಕರೆದು ಒಂದು ಅನೌನ್ಸ್ಮೆಂಟ್ ಸಹ ಮಾಡಿದ್ದು. ತದಾದ ನಂತರ ನಾವು ಪೊಲೀಸ್ ಠಾಣೆಗೆ ಹೋಗಿ ಎಸ್ ಪಿ ಅವ್ರ ಮುಂದೆ ನಾವು ನಮ್ಮ ಮನವಿ ಪತ್ರವನ್ನು ಕೊಟ್ಟಾಗ ಎಸ್ ಪಿ ಅವರು ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ ಅಂತ. ಸ್ಥಳೀಯ ಪೊಲೀಸ್ ಇಲಾಖೆಯವರು ಸಹ ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ನೀವು ಹನುಮ ಜಯಂತಿ ಇಂಥ ದಿನ ಮಾಡ್ತೀವಿ ಅಂತ, ಹಾಗಾಗಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಾರೆ. ನಾನು ಪೊಲೀಸ್ ಇಲಾಖೆಯವರಿಗೆ ನನ್ನ ಪ್ರಶ್ನೆ ಇಷ್ಟೇನೆ, ಯಾಕೆ ಚಾಮರಾಜನಗರ ರಸ್ತೆ ಇಂದ ಕೊರಳೆ ಸರ್ಕಲ್, ಕೊರಳೆ ಸರ್ಕಲ್ ಇಂದ ಒಂದು ಈ ನಮ್ಮ ಮಂದಿರ ಸರ್ಕಲ್ಗಳಲ್ಲಿ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತ ಇಲ್ಲಿ ತನಕ ಪೊಲೀಸ್ ಇಲಾಖೆಯವರು ನಮ್ಗೆ ಉತ್ತರ ಕೊಟ್ಟಿಲ್ಲ. ಯಾಕೆ ಆ ಸ್ಥಳ ಏನಾದ್ರೂ ನಿರ್ಬಂಧಿತ ಪ್ರದೇಶನ ಅಂತ ಪೊಲೀಸ್ ಇಲಾಖೆಯವರು ದಯವಿಟ್ಟು ತಿಳಿಸ್ಬೇಕು. ಇವತ್ತು ಸಹ ನಾವು ಪ್ರತಿಭಟನೆಯನ್ನ ನಾವು ಚಾಮರಾಜನಗರ ರಸ್ತೆಯಲ್ಲೇ ಹೋಗ್ತೀವಿ ಅಂತ ಹೇಳಿದ್ದು. ಆದ್ರೂ ಸಹ ಪೊಲೀಸ್ ಇಲಾಖೆಯವರು ಕಡಾಖಂಡಿತವಾಗಿ ನಾವಲ್ಲಿ ನಾವು ನಿಮಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಯಾಕೆ ನಾವು ಪರ್ಮಿಷನ್ ಕೊಡ್ತಿಲ್ಲ ಅಂತ ಸಹ ಈಗೂ ಸಹ ಪೊಲೀಸ್ ಇಲಾಖೆಯವರು ನಮ್ಗೆ ಹೇಳಿಲ್ಲ. ದುರುದ್ದೇಶಪೂರ್ವಕವಾಗಿ ಯಾವುದೋ ಒಂದು ಸಮುದಾಯದ ಒಂದು ಹಿತದೃಷ್ಟಿನ ಇಟ್ಕೊಂಡು ಹಿಂದೂ ಸಮುದಾಯವನ್ನ ತುಳಿತಕ್ಕಂಥ ಕೆಲಸನ ಪೊಲೀಸ್ ಇಲಾಖೆಯವರು ಮಾಡ್ತಿದ್ದಾರೆ. ಯಶಸ್ವಿಯಾಗಿ ಹನುಮ ಜಯಂತಿ ಆದ ನಂತರ ಎಲ್ಲ ಬಹಳ ಖುಷಿಯಾಗಿದ್ರು, ಹಿಂದೂಗಳೆಲ್ಲ ಸಂತೋಷದಿಂದ ಇದ್ರು. ಡಿಜೆ ಡಿಜೆ ನಾವು ಬಳಸಿರ್ಲಿಲ್ಲ, ಏನು ನಾವು ಸ್ಪೀಕರ್ಗಳನ್ನ ಬಳಸಿದ್ದು. ಅದು ಕಾರ್ಯಕ್ರಮ ಮುಗಿಸಿ ಇನ್ನೇನು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಬಂದಾಗ ಪೊಲೀಸರು ಸೀಸ್ ಮಾಡ್ತಾರೆ. ಸೀಸ್ ಮಾಡಿ ತಮ್ಮ ವಶಕ್ಕೂ ಪಡಿ ಪಡೀತಾರೆ. ಯಾಕೆ ಏನು ರೀಸನ್? ಹನುಮ ಜಯಂತಿ ಮಾಡ್ತೀವಿ ಅಂತ ಒಂದು ತಿಂಗಳ ಹಿಂದೆ ಅಷ್ಟೇ ನಾವು ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸಹ ಕರೆದು ಒಂದು ಅನೌನ್ಸ್ಮೆಂಟ್ ಸಹ ಮಾಡಿದ್ದು. ತದಾದ ನಂತರ ನಾವು ಪೊಲೀಸ್ ಠಾಣೆಗೆ ಹೋಗಿ ಎಸ್ ಪಿ ಅವ್ರ ಮುಂದೆ ನಾವು ನಮ್ಮ ಮನವಿ ಪತ್ರವನ್ನ ಕೊಟ್ಟಾಗ ಎಸ್ ಪಿ ಅವರು ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ ಅಂತ. ಸ್ಥಳೀಯ ಪೊಲೀಸ್ ಇಲಾಖೆಯವರು ಸಹ ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ನೀವು ಹನುಮ ಜಯಂತಿ ಇಂಥ ದಿನ ಮಾಡ್ತೀವಿ ಅಂತ, ಹಾಗಾಗಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಾರೆ. ನಾನು ಪೊಲೀಸ್ ಇಲಾಖೆಯವರಿಗೆ ನನ್ನ ಪ್ರಶ್ನೆ ಇಷ್ಟೇನೆ, ಯಾಕೆ ಚಾಮರಾಜನಗರ ರಸ್ತೆಯಿಂದ ಕೊರಳೆ ಸರ್ಕಲ್, ಕೊರಳೆ ಸರ್ಕಲ್ ಇಂದ ಒಂದು ಈ ನಮ್ಮ ಮಂದಿರ ಸರ್ಕಲ್ಗಳಲ್ಲಿ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತ ಇಲ್ಲಿ ತನಕ ಪೊಲೀಸ್ ಇಲಾಖೆಯವರು ನಮ್ಗೆ ಉತ್ತರ ಕೊಟ್ಟಿಲ್ಲ. ಯಾಕೆ ಆ ಸ್ಥಳ ಏನಾದ್ರೂ ನಿರ್ಬಂಧಿತ ಪ್ರದೇಶನ ಅಂತ ಪೊಲೀಸ್ ಇಲಾಖೆಯವರು ದಯವಿಟ್ಟು ತಿಳಿಸ್ಬೇಕು. ಇವತ್ತು ಸಹ ನಾವು ಪ್ರತಿಭಟನೆಯನ್ನ ನಾವು ಚಾಮರಾಜನಗರ ರಸ್ತೆಯಲ್ಲೇ ಹೋಗ್ತೀವಿ ಅಂತ ಹೇಳಿದ್ದು. ಆದ್ರೂ ಸಹ ಪೊಲೀಸ್ ಇಲಾಖೆಯವರು ಕಡಾಖಂಡಿತವಾಗಿ ನಾವಲ್ಲಿ ನಾವು ನಿಮಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಯಾಕೆ ನಾವು ಪರ್ಮಿಷನ್ ಕೊಡ್ತಿಲ್ಲ ಅಂತ ಸಹ ಈಗೂ ಸಹ ಪೊಲೀಸ್ ಇಲಾಖೆಯವರು ನಮ್ಗೆ ಹೇಳಿಲ್ಲ. ದುರುದ್ದೇಶಪೂರ್ವಕವಾಗಿ ಯಾವುದೋ ಒಂದು ಸಮುದಾಯದ ಒಂದು ಹಿತದೃಷ್ಟಿನ ಇಟ್ಕೊಂಡು ಹಿಂದೂ ಸಮುದಾಯವನ್ನ ತುಳಿತಕ್ಕಂಥ ಕೆಲಸನ ಪೊಲೀಸ್ ಇಲಾಖೆಯವರು ಮಾಡ್ತಿದ್ದಾರೆ. ಯಶಸ್ವಿಯಾಗಿ ಹನುಮ ಜಯಂತಿ ಆದ ನಂತರ ಎಲ್ಲ ಬಹಳ ಖುಷಿಯಾಗಿದ್ರು, ಹಿಂದೂಗಳೆಲ್ಲ ಸಂತೋಷದಿಂದ ಇದ್ರು. ಡಿಜೆ ಡಿಜೆ ನಾವು ಬಳಸಿರ್ಲಿಲ್ಲ, ಏನು ನಾವು ಸ್ಪೀಕರ್ಗಳನ್ನ ಬಳಸಿದ್ದು. ಅದು ಕಾರ್ಯಕ್ರಮ ಮುಗಿಸಿ ಇನ್ನೇನು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಬಂದಾಗ ಪೊಲೀಸರು ಸೀಸ್ ಮಾಡ್ತಾರೆ. ಸೀಸ್ ಮಾಡಿ ತಮ್ಮ ವಶಕ್ಕೂ ಪಡಿ ಪಡೀತಾರೆ. ಯಾಕೆ ಏನು ರೀಸನ್?